Audio Jungle.
Lakshmeshwar Shirahatti ಎರಡು ತಾಲೂಕುಗಳ ಕುಡಿಯುವ ನೀರಿನ ಸಮಸ್ಯೆಯ ವಿಶೇಷ ಸಭೆ. ಜೆಜೆಎಂ ಕಾಮಗಾರಿ ಶೇಕಡ ತೊಂಬತ್ತೇಳು ರಷ್ಟು ಪ್ರಗತಿಯೆಂದು ಯಾಮಾರಿಸುತ್ತೀರಾ? ಎರಡು ತಾಲೂಕಿನ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜೆಜೆಎಂ ಕಾಮಗಾರಿ ಪೂರ್ಣಗೊಂಡಿಲ್ಲವೆಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅಧಿಕಾರಿಗಳಿಗೆ ತರಾಟೆ. ಅವರು ಲಕ್ಷ್ಮೇಶ್ವರ ಪಟ್ಟಣದ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ಶನಿವಾರ ಜರುಗಿದ ಕುಡಿಯುವ ನೀರಿನ ಸಮಸ್ಯೆ ಕುರಿತು ವಿಶೇಷ ಸಭೆಯಲ್ಲಿ ಮಾತನಾಡಿದರು. ಜೆಜೆಎಂ ಕಾಮಗಾರಿ ಪೂರ್ಣವಾಗಿಲ್ಲ, ಕೇವಲ ಬಿಲ್ಗಾಗಿ ನೀವು ತೊಂಬತ್ತೇಳು ರಷ್ಟು ಮುಗಿದಿದೆ ಎಂದು ಹೇಳುತ್ತಿದ್ದೀರಿ. ಅಂಕಿ ಅಂಶಗಳೊಂದಿಗೆ ಮಾತನಾಡಿದ ಶಾಸಕರು ಪ್ರತಿಯೊಂದು ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿ ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ ಎಂದು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಬೇಸಿಗೆಯಲ್ಲಿ ಜಾನುವಾರುಗಳಿಗೆ ಹಾಗೂ ಮನುಷ್ಯರಿಗೆ ಕಾಯಿಲೆ ಬರುವುದು ಸಹಜ. ಆರೋಗ್ಯ ಮತ್ತು ಪಶು ವೈದ್ಯಕೀಯ ಇಲಾಖೆ ಅಗತ್ಯ ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು. ಗ್ರಾಮೀಣ ಭಾಗಗಳಲ್ಲಿ ಕೆಲಸ ಹರಿಸಿ ಗುಳೆ ಹೋಗುವುದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಬೇಕು. ತಾಲೂಕಿನಲ್ಲಿ ಕುಡಿಯುವ ನೀರಿನ ಅವಶ್ಯಕತೆ ಇರುವುದರಿಂದ ಎಲ್ಲಾ ಹಳ್ಳಿಗಳಲ್ಲಿ ಕೊಳವೆ ಬಾಯಿ ಒರೆಸುವುದಕ್ಕೆ ಆದ್ಯತೆ ನೀಡಲಾಗುವುದು. ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ಮತ್ತು ಜಾನುವಾರುಗಳಿಗೆ ನೀವು ಪೂರೈಕೆ ಮಾಡುವ ಜವಾಬ್ದಾರಿ ಎಲ್ಲಾ ಪಿಡಿಒಗಳ ಮೇಲಿದೆ. ತಾಲೂಕಿನ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಐವತ್ತೆರಡು ಬೋರ್ವೆಲ್ ಕೊರೆಸುವುದು, ಸುಮಾರು ಹದಿನೈದು ಕಿ ಮೀನಷ್ಟು ಪೈಪ್ಲೈನ್ ಅಳವಡಿಸುವ ಕುರಿತು ಬೇಡಿಕೆಯನ್ನು ಪಿಡಿಒಗಳು ಶಾಸಕರಿಗೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕೃಷ್ಣಪ್ಪ ಧರ್ಮಾರ, ವಾಸುದೇವಸ್ವಾಮಿ, ಅನಿಲ್ ಬಡಿಗೇರ್, ಮಹೇಶ ಹಡಪದ, ಇಪ್ಪತ್ತೆಂಟು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಸೋಮಣ್ಣ ಎತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ್.
ಮುರುಘಾಜಕೊಪ್ಪ ಯಾಕೆ ಗೋಲಾರ್ದು ಮುರುಘಾಜಕೊಪ್ಪದಲ್ಲಿ ಜೆಜೆಎಂ ಕಾಮಗಾರಿ ಕಂಪ್ಲೀಟ್ ಆಗಿ ನೀರು ಚಾಲು ಮಾಡಿದ್ದೀರಾ? ಗೋಲಾರದಲ್ಲಿ
ಹೇಳ್ತೀನಿ ಸರ್, ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ ಸರ್. ಹದಿನಾಲ್ಕು ಹದಿನಾಲ್ಕು ಇಶ್ಯೂ ಮಾಡಿ ಸರ್ ನೀವು.
ಇಲ್ಲ ಕೇಳಿದ್ರೆ ಜೆ ಜೆ ಕಾಮಗಾರಿ ಆಗಿಲ್ರಿ. ಮತ್ತೆ ಅರವತ್ತೈದು ಎಪ್ಪತ್ತು ಪರ್ಸೆಂಟ್ ಬಿಲ್ ಮಾಡಿದ್ರು. ಕೇಳಿ, ಯಾವ ಊರಲ್ಲಿ ಕೇಳಿ, ಯಾವ ಊರಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಮಚ್ಚೂರ್ ತಾಂಡೆ ಒಂದು ಬಿಟ್ರೆ, ಇನ್ನೊಂದು ಯಾವುದೋ ಒಂದು ತಾಂಡೆ ಬಿಟ್ರೆ ಯಾವುದು ಆಗಿಲ್ಲ. ಅದೇ ಶಿವಾಜಿನಗರ ಮಚ್ಚೂರ್ ತಾಂಡ ಒಂದೇ ಕಂಪ್ಲೀಟ್ ಆಗಿ ಕೆಲಸ ಮಾಡಿದ್ದು.
ಶಾಬಾನು ಆಗ್ಯದ ಸರ್. ಶಾಬಾನು ಕಂಪ್ಲೀಟ್ ಆಗ್ಯದ ಸರ್ ನೀರು.